Hi friends, how are you? Sudden ಆಗಿ ಮತ್ತೆ ಲೈವ್ ಬಂದಿದ್ದೇನೆ. This is really super place. ಇವತ್ತು ಧಾತ್ರಿ ಹವನಕ್ಕೋಸ್ಕರ ಒಂದು ಕ್ಷೇತ್ರ ಇದು, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ವಿಶೇಷವಾದ ಸ್ಥಳ, ಮಣಿಕರ್ಣಿಕಾ ಕ್ಷೇತ್ರ ಅಂತ. ಮಣಿಕರ್ಣಿಕಾ ಕ್ಷೇತ್ರ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಬಂದಿದ್ದೀವಿ. ಬಹಳ ಬಹಳ ತುಂಬಾ ಚೆನ್ನಾಗಿದೆ ಈ ಪ್ಲೇಸ್, ಬಹಳ ಡೀಸೆಂಟ್ ಆಗಿದೆ. ಬರೀ ಕತ್ತಲು,
ಏ ಸ್ವಾಮಿ ಫೋನ್ ಮಾಡಿ, ಸ್ವಾಮಿ ಬಂದ್ರು ಬಿಡಿ, ಬಂದ್ರು ಬಂದ್ರು.
ಪಕ್ಕದಲ್ಲೇ ಕಾವೇರಿ ನದಿ ಹರಿತಕ್ಕಂಥ ಸ್ಥಳ. ಇಲ್ಲೊಂದು ಅರಳಿ ಮರ ಕತ್ಲಲ್ಲಿ ಕಾಣಿಸಲ್ಲ ಅನಿಸ್ತದೆ. ನಾವು ಇದು ಶ್ರೀರಂಗಪಟ್ಟಣದಿಂದ ಒಳಗಡೆ ಒಂದು ಎರಡು ಕಿಲೋಮೀಟರ್ ಬಂದಿದ್ದೀವಣ್ಣ. ಫೇಸ್ಬುಕ್ ಲೈವಲ್ಲಿ
ಹಾ, ಟೂ ಕಿಲೋಮೀಟರ್ಸ್ ಬಂದಿದೆ.
ಟೂ ಕಿಲೋಮೀಟರ್ಸ್ ಒಳಗಡೆ ಬಂದಿದ್ದೀವಿ.
Three
Two to three kilometres ಅನ್ಸುತ್ತೆ ಈ ಕ್ಷೇತ್ರ ಇಲ್ಲಿದೆ. ಬಹಳ ವಿಶೇಷವಾಗಿದೆ, ಯಾರಿಲ್ಲ ಇಲ್ಲಿ. <laughs> ಅದೆಲ್ಲ ಒಂದು ಮೆಮೊರೇಬಲ್ಸ್, ಹ್ಮ್ ನೋಡಕ್ಕೆ ಬಹಳ ಖುಷಿ ಆಗ್ತಿದೆ ಈ ಜಾಗ.
ಪಾಸ್ ಆಗ್ಬೇಕಾದ್ರೆ ಲೆಫ್ಟ್ ಅಲ್ಲಿ ನೋಡಿದೆ ಇದನ್ನ,
ಒಳ್ಳೆ ಅವಕಾಶ ನಮ್ಗೆ ಪ್ರಮೋದಾಚಾರ್ ಕೊಟ್ಟಿದ್ದಾರೆ. ಮತ್ತೊಂದು ಟೀಮ್ ಬಂತು ಈಗ.
ಮಿಸ್ ಹೊಡಿತಾ ಇದೆ, ನಮ್ಮೂರ್ದೇ ಇರ್ಬೇಕು ಗಾಡಿ ಅಂದೆ. ಗಾಡಿ ಸ್ಪೀಡಲ್ಲಿ ಇಟ್ಟು ಹೊಡ್ಕೊಂಡ್ಬಂದ್ಬಿಟ್ಟೆ ನಾನು.
ಧಾತ್ರಿ ಹವನ
ಮನೆ ಹಾ ಪೂರ್ಣಕುಂಭ ಪೂರ್ಣಕುಂಭ ರೆಡಿ ಮಾಡ್ರಿ.
ನಾಳೆ ಎಲ್ಲ ಸೇರ್ತಾ ಇದಾರೆ ಇಲ್ಲಿ ಧಾತ್ರಿ ಹವನಕ್ಕೆ. ನೀವು ಇನ್ನೊಂದ್ಸಲ ನೋಡ್ಬೋದು ಈ ದೇವಸ್ಥಾನವನ್ನ.
ರಾಮ್ ಆದಿ ನಗಾರಿ.
ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಬೆಳಗ್ಗೆಗೆ ಮತ್ತೆ ನಾನು ಲೈವಲ್ಲಿ ಬಂದು ಇದು ಹೇಗಿದೆ ಈಗ ಕತ್ಲಲ್ಲಿ ನೋಡಿದೀರಾ, ಈ ರೀತಿ ಇದೆ ಅಂತ ಹೇಳಿ. ಎಲ್ಲ ಹಕ್ಕಿಗಳು ಕೂಗು, ಕಲರವ, ಯಾರೂ ಇಲ್ಲ. ನಾವೆಲ್ಲ ಒಂದು ಇಪ್ಪತ್ತು ಜನ ಬಿಟ್ರೆ. ಬಹಳ ಇಂಟೀರಿಯರ್ ನಿಮ್ಗೆ ಕಾಣಿಸ್ತಿರ್ತದೆ, ಸುತ್ತಮುತ್ತಲು ಏನೂ ಇಲ್ಲ, ನದಿ ದಡದಲ್ಲಿದ್ದೀವೆಲ್ಲ. ಬಹಳ ಚೆನ್ನಾಗಿದೆ. ಮತ್ತೆ ಒಂದೊಳ್ಳೆ ಅನುಭವ ಸಿಗ್ತದೆ. ಅದನ್ನೊಂದು ಅನುಭವವನ್ನ ನಮಗೆ ಪ್ರಮೋದಾಚಾರ್ಯ ಕೊಟ್ಟಿದ್ದಾರೆ, ಇಂಥದ್ದೊಂದು ಒಳ್ಳೆ ಅವಕಾಶವನ್ನ. ನಮ್ಮ ಜೊತೆ ಇಲ್ಲಿ ಶ್ರೀ ಶ್ರೀನಿವಾಸಾಚಾರ್ಯ ಇದ್ದಾರೆ, ಹಾಗೆ ಬಹಳಷ್ಟು ಜನ ಬಂದಿದ್ದಾರೆ ನಾಳೆ ಧಾತ್ರಿ ಹವನಕ್ಕೋಸ್ಕರ. ಇದು ನಾವು ಒಬ್ಬನೇ ಸಂತೋಷ ಪಡೋದಕ್ಕಿನ್ನ ಇಂಥದ್ದೊಂದು ಜಾಗವನ್ನ ಮತ್ತೆ ನೀವು ಯಾವಾಗಾದ್ರೂ ಮೈಸೂರಿಗೆ ಹೋಗ್ಬೇಕಾದ್ರೆ ನೋಡ್ರಿ ಅಂತ ಹೇಳಿ ಪ್ರತಿಯೊಬ್ರು ನೋಡ್ ನೋಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಈಗ ಫೇಸ್ಬುಕ್ ಲೈವ್ನಲ್ಲಿ ಬರುವಂತ ಒಂದು ಸಂದರ್ಭ ಇದು.
ಮೈಸೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಿಮ್ಮ ಎಡಭಾಗಕ್ಕೆ ಬಾಬುರಾಯನ ಕೊಪ್ಪಲು ಅಂತ ಒಂದು ಪ್ಲೇಸ್ ಬರ್ತದೆ ಶ್ರೀರಂಗಪಟ್ಟಣದಿಂದ ಹಿಂದೆ. ಆ ಬಾಬುರಾಯನ ಕೊಪ್ಪಲಿಂದ ಲೆಫ್ಟ್ ಅಲ್ಲಿ ಬರಬೇಕು. ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಈ ಕ್ಷೇತ್ರದ್ದು. ಈ ಕ್ಷೇತ್ರದ ಒಂದು ಬೋರ್ಡ್ ಸಿಗ್ತದೆ ನಿಮ್ಗೆ, ಕಾಣಿಸ್ತದೆ. ದೇವಸ್ಥಾನದ ಹೆಸರು ಹಾಕಿ ಒಂದು ಆರ್ಚ್ ತರ ಮಾಡಿದ್ದಾರೆ. ಪಕ್ಕದಲ್ಲಿ ಕಾವೇರಿ ನದಿ ಹರಿತದೆ. ಕಾವೇರಿ ನದಿ ಈಗ ಕಾಣಿಸಲ್ಲ, ಹೈವೇಯಿಂದ ಒಳಗಡೆ ಬರ್ತದೆ. ಯಾವುದೇ ರೀತಿ ಮನೆ ಏನೂ ಇಲ್ಲ ಇಲ್ಲಿ. ಇದೊಂದು ದೇವಸ್ಥಾನ ಅಷ್ಟೇ, ಇದು ಕ್ಷೇತ್ರ. ಪ್ರಯತ್ನ ಮಾಡಿ ಈ ಕಡೆ ಬಂದಾಗ ಇಂಥದ್ದೊಂದು ದೇವಸ್ಥಾನವನ್ನ ಮರೆಯದೆ ನೋಡಿ. ಲಕ್ಷ್ಮೀ ನರಸಿಂಹ ದೇವರ ಅನುಗ್ರಹ ಆಗ್ಲಿ ಎಲ್ಲಾರ್ಗು. ಹಾಗೆ ವಿಶೇಷವಾಗಿ ಎಲ್ಲಾರ್ಗು ನಾಳೆ ಧಾತ್ರಿ ಹವನದ ಫಲ ಕೂಡ ಸಿಕ್ಲಿ. ಇಂಥ ಜಾಗದಲ್ಲಿ ನಡೀತಿದೆ, ಕೈಲಾದವ್ರು ಬಂದು ಜಾಯಿನ್ ಆಗ್ಬೋದು ನಾಳೆ ಬೆಳಗ್ಗೆಗೆ. ಓಕೆ, ನಾಳೆ ಬೆಳಗ್ಗೆ ಮತ್ತೆ ಬರ್ತೀನಿ ನಾನು ಫೇಸ್ಬುಕ್ ಲೈವ್ಗೆ. Thanks ನೋಡ್ತಿರೋರಿಗೆಲ್ಲ thanks, ನೋಡೋರಿಗೆಲ್ಲ ಒಳ್ಳೇದಾಗಲಿ, thanks.